ಸರ್, ಇವತ್ತಿನ ದಿವಸ ನಾವು ಎಲ್ಲರೂ Bijapur ಜನತೆ ಕೂಡಿ DC ಸಾಹೇಬ್ರಿಗೆ ಒಂದು ಮನವಿ ಕೊಟ್ಟಿದ್ದೇವೆ. ಅದು ಏನಪ್ಪ ಅಂತಂದ್ರೆ, 4ನೇ ತಾರೀಕಿಗೆ ನಾಳೆ ಸೋಮವಾರ ಒಂದು ಟಿ ರಾಜಾ ಸಿಂಗ್ ಅಂತ ಹೇಳಿ ಇವರು ಹೈದರಾಬಾದ್ MLA, ಗೋಶಾಮಹಲ್ದ ಕಾನ್ಸ್ಟಿಟ್ಯೂನ್ಸಿದ ನಾನು MLA ಅವರು Bijapur ಕ್ಕೆ ಬರ್ತಾ ಇದ್ದಾರೆ. ಇದು ಎದಕ್ಕೆ ಬರ್ತಾ ಇದ್ದಾರೆ ಅಂತಂದ್ರೆ, ಇಲ್ಲಿ ನಾಳೆ ನಮ್ಮದು ಛತ್ರಪತಿ ಶಿವಾಜಿ ಮಹಾರಾಜ್ ಅವ್ರದ್ದು ಹುಟ್ಟಿದ ಹಬ್ಬದ ಒಂದು ಪ್ರೋಗ್ರಾಮ್ ಇವರು ಇಲ್ಲಿ ಮಾಡಿದ್ದಾರೆ. ಯಾರ ಜನತಾ ಸೇವಾ ಗ್ರೂಪ್ ಅಂತ ಹೇಳಿ ಅವ್ರ ಗ್ರೂಪ್ದವ್ರು ಮಾಡಿದ್ದಾರೆ. ನಾವು ಅದಕ್ಕೆ ಸ್ವೀಕರಿಸ್ತೀವಿ, ನಾವು ಅದಕ್ಕೆ ರೆಸ್ಪೆಕ್ಟ್ನು ಕೊಡ್ತೀವಿ. ಮತ್ತು ಛತ್ರಪತಿ ಶಿವಾಜಿ ಮಹಾರಾಜ್ ಅವ್ರದ್ದು ಅಂಥ ಮಹಾನ್ ವ್ಯಕ್ತಿದು ಒಂದು ಪ್ರೋಗ್ರಾಮ್ ಆಯೋಜನೆ ಇವರು ಮಾಡ್ತಾ ಇದ್ದಾರೆ ಅಂದ್ರೆ ನಾವು ಅವರಿಗೆ ಕೂಡ ಬೆಂಬಲ ಕೊಡ್ತೀವಿ. ಮತ್ತು ಅದರಲ್ಲಿ ಅಂಥ ಮಹಾನ್ ವ್ಯಕ್ತಿದು ಒಂದು ಹುಟ್ಟಿದ ಹಬ್ಬದ ಪ್ರೋಗ್ರಾಮ್ದಲ್ಲಿ ಇವರು ಒಂದು ಕೋಮುಗಲಭೆ ನಡೆಸುವಂಥ, ಒಂದು ಕೋಮುಗಲಭೆ ಹುಟ್ಟುದು ಅಂತ ಮಾತನಾಡವ MLAಗೆ ಇನ್ವೈಟ್ ಮಾಡ್ತಾರಂತಂದ್ರೆ ಅದು ಒಂದು ಒಕ್ಕೊಳದಂಥ ಮಾತಿದೆ. ಯಾಕಂತಂದ್ರೆ ಇನ್ನೂವರೆಗೆ ನಾವು ನೋಡಿದ್ರೆ ರಾಜಾ ಸಿಂಗ್ ಅವ್ರದ್ದು ಹಿಸ್ಟ್ರಿ ನೋಡಿದ್ರೆ ಎಲ್ಲೇ ಇವ್ರು ಹೋಗ್ಯಾರ ಅಲ್ಲೇ ಇವರು ಒಂದು ಕೋಮುಗಲಭೆ, ಒಂದು ಅಸಂವಿಧಾನಿಕ ಮಾತನ್ನು ಯಾವತ್ತೂ ಮಾತಾಡಿದ್ದಾರೆ. ಆ ಮಾತಿಗೆ ಬಿಜಾಪುರದಲ್ಲಿ ಬಂದು ಅದೇ ಇವ್ರು ಕಂಟಿನ್ಯೂ ಮಾಡಿದ್ರಂತಂದ್ರೆ ಇಲ್ಲಿ Bijapur ವಾತಾವರಣ ಎಲ್ಲ ಕೆಟ್ಟ ಹೋಗುತ್ತೆ. ಯಾಕಂತಂದ್ರೆ ನಮ್ಮ Bijapur ಇಡೀ ಇಂಡಿಯಾ, ಇಡೀ ದೇಶದಲ್ಲಿ ಒಂದು ಎಕ್ಸಾಂಪಲ್ ಕೊಟ್ಟಂಗ ನಮ್ಮ Bijapur ಸಿಟಿ ಇದೆ. ಇಲ್ಲಿ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ನಾವು ಎಲ್ಲರೂ ಕೂಡಿ ಇರ್ತೀವಿ. ಇವತ್ತು ನಾವು ಮುಂಜಾನೆ ನಾವು ಉಮರ್ ಅವ್ರು ಕೂಡ ಇದ್ರೆ ಮಧ್ಯಾಹ್ನ ಮಹೇಶ್ ಅವ್ರು ಕೂಡ ಊಟ ಮಾಡಿರ್ತೀವಿ. ಅಂತ ವಾತಾವರಣ ಇಲ್ಲಿ ಬಿಜಾಪುರಲ್ಲಿ ಇದೆ. ಆ ವಾತಾವರಣಕ್ಕೆ ಒಂದು ಧಕ್ಕೆ ಕೊಡದಂತ ಇವ್ರು ಕೆಲಸ ಮಾಡ್ತಾರ ಅಂತ ಹೇಳಿ ನಾವೇನದ ಇವ್ರ ವಿರುದ್ಧವನ್ನು ಮಾಡ್ತಾ ಇದ್ದೀವಿ. ಪ್ರೋಗ್ರಾಮ್ಗೆ ನಮಗೆ ಯಾವ ತರದ ಅಬ್ಜೆಕ್ಷನ್ ಇಲ್ಲ, ಪ್ರೋಗ್ರಾಮ್ದು ಯಾವುದು ವಿರೋಧ ಇಲ್ಲ, ಪ್ರೋಗ್ರಾಮ್ಗೆ ನಮ್ಮ ಒಂದು ಬೆಂಬಲ ಇದೆ. ಮತ್ತೆ ಇನ್ನೊಂದು ಮಾತು ನಾನು ಹೇಳ್ತೀನಿ ನಿಮ್ಗೆ, ಛತ್ರಪತಿ ಶಿವಾಜಿ ಮಹಾರಾಜ ಅಂತಂದ್ರೆ ಛತ್ರಪತಿ ಅಂತ ಹೇಳಿ ಏನು ಲಕಬನ್ನು ಕೊಟ್ಟಿದ್ದಾರಲ್ಲ, ಅದರದ ಬಗ್ಗೆ ಬರೀ ನಮ್ಮ ಜನತಾ ಸೇವಾದಳವರು ಸ್ಟಡಿ ಮಾಡ್ತಿದ್ರ ಅಂತಂದ್ರೆ ಇಂಥ ವ್ಯಕ್ತಿಗೆ ಕರೀತಿದ್ದಿಲ್ಲ. ಛತ್ರಪತಿದ್ದು ಅದ್ರ ಏನು ಅದರದ ಹಿಂದೆ ಇದು ಇದೆ, ಅದು ಸ್ಟಡಿ ಮಾಡ್ಬೇಕಾಗಿತ್ತು. ಇವ್ರು ಮಾಡಿಲ್ಲ. ಇವರು ಏನ್ ಮಾಡ್ಯಾರ, ಶಿವಾಜಿ ಮಹಾರಾಜರು, ಛತ್ರಪತಿ ಶಿವಾಜಿ ಮಹಾರಾಜವ್ರದ್ದು ಮುಕುಟ ಮತ್ತು ತಲವಾರ್ ನೋಡಿ ಅಷ್ಟೇ ಫಾಲೋ ಮಾಡ್ಯಾರ ಇವರು. ಅವ್ರ ಮಾತುಕತೆ, ಅವ್ರದ್ದು ಹಿಸ್ಟ್ರಿ, ಅವ್ರದ್ದು ಏನು ಅವರು ಸಾಮ್ರಾಜ್ಯವನ್ನು ನಡ್ಸ್ಕೊಂಡು ಹೋಗಿದ್ದಾರೆ ಅದ್ರ ಬಗ್ಗೆ ಇವರು ಯಾವತ್ತೂ ಇದು ಮಾಡಿಲ್ಲ. ಯಾಕಂತಂದ್ರೆ ನಾ ನಿಮ್ಗೆ ಹೇಳ್ಬೇಕಂತಂದ್ರೆ ಇದು ಅವರ ಸಾಮ್ರಾಜ್ಯದಲ್ಲಿ 700ಕ್ಕಿಂತ ಹೆಚ್ಚಿಗೆ ಜನರು ಅವರ ಸೇನಾದಲ್ಲಿ ಮುಸ್ಲಿಮರಿದ್ರು. ಅವ್ರದ್ದು ಅಂಗರಕ್ಷಕ ಕೂಡ ಒಂದು ಮುಸಲ್ಮಾನ್ ಇದ್ರು. ಅವ್ರದ್ದು ಮತ್ತು ಲಾ ಆಫ್ ಮಿನಿಸ್ಟರ್ ಅವ್ರ ಸಲಹಾಗಾರರು, ವಕೀಲರು ಅವರು ಕೂಡ ಒಬ್ಬರು ಮುಸ್ಲಿಮರು ಇದ್ರು. ಮತ್ತು ಅಫ್ಜಲ್ ಖಾನ್ ಭೇಟಾಗು ಹೋಗುವ ಹೊತ್ನಾಗ ಅವ್ರು ಕೂಡ ಒಬ್ರು ಇದ್ದವರು ಮುಸ್ಲಿಮರಿದ್ರು. ಮತ್ತೊಂದು ಲೋಹದ ಕೆಬ್ಬಣದ ಒಂದು ಪಂಜೆ ಏನ್ ಹೇಳ್ತಾರಲ್ಲ, ಅದು ಕೂಡ ಇಟ್ಕೊಳಕ್ ಒಂದ್ ಸಲಹೆ ಕೊಟ್ಟಿದ್ದವರು ಅವರು ಮುಸ್ಲಿಮರು. ಎಲ್ಲ ಇವರು ಅವರು ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜದ ರಾಜ್ಯದಲ್ಲಿ ಏನ್ ಚಟುವಟಿಕೆಗಳೆಲ್ಲ ನಡೆದಿದೆ ಅದರಲ್ಲಿ ಎಲ್ಲಾ ತರದ ಅವ್ರು ಮುಸ್ಲಿಮ್ಗೆ ಒಂದ್ ತಮ್ಮ ಜೊತೆಗೆ ಇಟ್ಟಿದ್ದಾರೆ. ಅದ್ರ ಮ್ಯಾಗ ನಮ್ಗೆ ಗೊತ್ತಾಕೈತಿ ಅವ್ರು ಮುಸ್ಲಿಂ ವಿರೋಧ ಇಲ್ಲ, ಯಾವ್ದು ಧರ್ಮಗ ಯಾವ್ದು ಜಾತಿಯವರು ವಿರೋಧ ಇಲ್ಲ. ಅಂತ ಮಹಾನ್ ವ್ಯಕ್ತಿದು ಇವತ್ತು ನಾವು ಹಬ್ಬ ಹುಟ್ಟಿದ ಹಬ್ಬದ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅಂತಂದ್ರೆ ಒಂದು ಮಹಾನ್ ವಿಚಾರ ಇಟ್ಟಿದ್ದವ್ರಿಗೆ ಕರಿಬೇಕು. ಇಂಥವ್ರಿಗೆಲ್ಲ ಕರೆದ ಊರಿಂದ ವಾತಾವರಣ ಎಲ್ಲ ಕೆಡಿಸಬಾರ್ದು ಅಂತೇಳಿ ನಮ್ದು ಒಂದು ವಿನಂತಿ ಇದೆ ನಮ್ಮ DC ಸಾಹೇಬ್ರಿಗೆ, SP ಸಾಹೇಬ್ರಿಗೆ, ಇವ್ರು ಬಡಾಕ್ ಕೊಡಬಾರ್ದು ಅಂತೇಳಿ.
तो
ಸರ್, OSC ಅವ್ರಿಗೆ ಇವ್ರಿಗೆ ಭಾಳ ವ್ಯತ್ಯಾಸ ಇದೆ. ಅವರು OSC ಅವ್ರು ಬಂದಿದ್ರು ಬಿಜಾಪುರ್ಗೆ, ಯಾರೂ ಅಬ್ಜೆಕ್ಷನ್ ಮಾಡಿಲ್ಲ, ಗೊತ್ತಿದೆ ನಮಗೂ. ಯಾಕಂತಂದ್ರೆ ಒಂದರೆ ಇಲೆಕ್ಷನ್ ಪರ್ಪಸ್ ಅವರು ಪ್ರಚಾರಕ್ಕೆ ಬಂದಿದ್ರು, ಅವ್ರದ್ದು ಹಕ್ಕಿದೆ, ಕಾನ್ಸ್ಟಿಟ್ಯೂಷನ್ ಅವ್ರಿಗೆ ರೈಟ್ ಕೊಟ್ಟಿದೆ, ಬರ್ಬೋದು ಅವರು. ಮತ್ತೆ ಈ ಬೇರೆ OSC ಅವ್ರದ್ದು ಒಂದು ನಿಮ್ಗೊಂದು ಅವ್ರನ್ನ ಸಪೋರ್ಟ್ ಮಾಡ್ತಾ ಇಲ್ಲ, ಇದ್ದಿದ್ದು ಹೇಳ್ತಾ ಇದ್ದೀನಿ. ಅವ್ರು ಒಬ್ರು ಬ್ಯಾರಿಸ್ಟರ್, ಅವರು ಎಲ್ಲಿ ಹೋಗಿ ಒಂದು ಕೇಸ್ ಅವ್ರಿಗೆ ಮಾತಾಡಿ ಕೇಸ್ ತೊಗೊಂಬರಲ್ಲ, ಇವ್ರು ಎಲ್ಲಿ ಹೋಗ್ತಾರಲ್ಲ ಒಂದು ಕೇಸ್ ತೊಗೊಂಬರ್ತಾರೆ. ಮತ್ತೆ ಅದಕ್ಕೂ ಮೀಡಿಯಾದಲ್ಲಿ ಏನ್ ಮಾಡ್ತಾರೆ, ಏನ್ ಕೇಸ್ ನಮ್ದು ಏನ್ ಕಿತ್ಕೊಳ್ತೈತೆ ಅಂತೇಳಿ ಈ ನಮೂನೆ ತರ ಅವ್ರು ಮಾತಾಡಾರ. ಅಂದ್ರೆ ಕಾನೂನ್ದವ್ರಿಗೆ ಇದು ಇಲ್ಲ, ರಿಸ್ಪೆಕ್ಟ್ ಮಾಡಲ್ಲ, ಸಂವಿಧಾನದ ರಿಸ್ಪೆಕ್ಟ್ ಇಲ್ಲ. OSC ಅವರು ಒಬ್ರು ಬ್ಯಾರಿಸ್ಟರ್, ಇವ್ರೊಬ್ರು ರೌಡಿ ಶೀಟರ್, ಇಬ್ರಿಗೂ ಬಹಳ ವ್ಯತ್ಯಾಸ ಇದೆ. ಅವ್ರ ಮಾತನಾಡೋಕೆ, ಅವ್ರ ವಿಚಾರಧಾರೆಗೆ ಬಹಳ ವ್ಯತ್ಯಾಸ ಇದೆ.